Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕೋಲ್ಡ್ ಎಲ್ಲ ಕಮ್ಮಿ ಆಗಿದೆ. ಸೊ ಹಾಗಾಗಿ ಆ ವಿಡಿಯೋ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ಅಂದರೆ ಈಗ ನಾಳೆಯಿಂದ ನಿಮಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಬರುತ್ತೆ ಗಾಯ್ಸ್, ನಿಜವಾಗ್ಲೂ ಮಿಸ್ ಮಾಡಲ್ಲ, ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ನನಗೆ ಏನೇನು ಗೊತ್ತು ಅದು ಇನ್ಫಾರ್ಮೇಷನ್ ಎಲ್ಲಾನು ನಿಮಗೆ ಶೇರ್ ಮಾಡ್ತೀನಿ. ಅದೇ ರೀತಿ ನೀವು ನಾನು ಕೊಟ್ಟ ಇನ್ಫಾರ್ಮೇಷನ್ಗಳನ್ನ ಯೂಸ್ ಮಾಡಿಕೊಂಡು ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಸುಧಾರಣೆ ಹಾಗೆ ಆಗುತ್ತೆ, ಓಕೆನಾ? ಯಾಕಂದರೆ ಅದು ನನ್ನ ಎಕ್ಸ್ಪೀರಿಯನ್ಸು ಆ್ಯಂಡ್ ನನ್ನ ಸುತ್ತಮುತ್ತ ಇರೋ ಜನಗಳ ಎಕ್ಸ್ಪೀರಿಯನ್ಸ್ನ ತಗೊಂಡು ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ಆಮೇಲೆ ನಾನು ನಿಮ್ಗೆ ಏನಿದ್ರು ಶೇರ್ ಮಾಡೋದು, ಓಕೆನಾ ಗೈಸ್? ಸುಮ್ಮನೆ ಏನೋ ಹೇಳ್ಬಿಟ್ಟು ಆಮೇಲೆ ನೀವು ಅದನ್ನು ಮಾಡಿ ಅದನ್ನು ಆಗಲಿಲ್ಲ ಅಂತಂದರೆ ನೀವು ನನ್ನ ಬೈಕೊಳ್ತೀರಾ ಅಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟ್ ನಾನು ಅದನ್ನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ಮಾಡಾದ್ಮೇಲೆ ನಾನು ನಿಮಗೆ ಶೇರ್ ಮಾಡೋದು, ಓಕೆನಾ? ಓಕೆ ಗೈಸ್, ನೀವು ಆಲ್ರೆಡಿ ತಮ್ನೇಲ್ ನೋಡಿರ್ತೀರಾ. ಹೌದು, ನಾಳೆ ಬಂದು ಈ ವರ್ಷದ ಕೊನೆಯ ಅಮಾವಾಸ್ಯೆ ಅಲ್ವಾ? ನಾಳೆ ಸೋಮವಾರ ಆಗಿರೋದ್ರಿಂದ ಸೋಮಾವತಿ ಅಮಾವಾಸ್ಯೆ ಅಂತ ಇದನ್ನ ಕರೀತಾರೆ, ಓಕೆನಾ? ಸೋಮಾವತಿ ಸೋಮವಾರ ದಿನನೇ ಬಂದಿರೋದ್ರಿಂದ ಇದು ವರ್ಷದ ಕೊನೆಯ ಸೋಮಾವತಿ ಅಮಾವಾಸ್ಯೆ ಆಗಿರುತ್ತೆ, ಓಕೆನಾ? ಸೊ ನಾನು ಹೇಳದ್ದು ಒಂದು ಚಿಕ್ಕ ತಂತ್ರನ ನೀವು ನಾಳೆ ಮಾಡ್ಕೊಂಡ್ಬಿಟ್ರೆ, ಯಾಕಂದ್ರೆ ಗಾಯ್ಸ್ ನಾನು ಮಾರ್ನಿಂಗ್ಗೆ ನಿಮಗೆ ಆ ವಿಡಿಯೋನ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಕೆಲಸಗಳು ಮುಗ್ದಿಲ್ಲ. ಫಸ್ಟು ನಿಮಗೆ ವಿಡಿಯೋ ಹಾಕ್ಬಿಟ್ಟು, ಯಾಕಂತಂದ್ರೆ ಈಗ ನಾಳೆ ವಿಡಿಯೋ ಹಾಕಿದ್ರೆ ಏನಾಗುತ್ತೆ ಅಂತ ಅಂದ್ರೆ ಸ್ವಲ್ಪ ಜನ ನಾಳೆ ನೋಡ್ತಾರೆ, ಅವ್ರು ಈ ತಂತ್ರನ ಮಾಡ್ಕೊಳ್ತಾರೆ. ಸ್ವಲ್ಪ ಜನ ಸಂಜೆ ಮೇಲೆ ನೋಡ್ತಾರೆ, ಅವಾಗ ಅವ್ರಿಗೆ ಮಾಡೋಕ್ಕಾಗಲ್ಲ. ಇಲ್ಲ ಸ್ವಲ್ಪ ಜನ ನಾಳಿದ್ ನೋಡ್ತಾರೆ, ಸೊ ಅವ್ರಿಗೆ ಇದನ್ನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಂದಿನ ದಿನನೇ ವಿಡಿಯೋನ ಹಾಕ್ಬಿಟ್ರೆ ಎಲ್ಲರೂ ಕೂಡ ನೋಡ್ತೀರಾ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಗನೆ ನಿಮಗೆ ವಿಡಿಯೋ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಸೊ ಗೈಸ್, ನಾಳೆ ಏನಂದ್ರೆ ನೀವು ನಾನು ಹೇಳುವಂಥ ಒಂದು ಚಿಕ್ಕ ತಂತ್ರನ ನೀವು ಕಲ್ಲುಪ್ಪಿನಿಂದ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ನಿಮಗೆ ತುಂಬಾನೇ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಆಯ್ತಾ? ಈ ಚಿಕ್ಕ ತಂತ್ರನ ಮಾಡ್ಕೊಂಡ್ರೆ ಗಾಯ್ಸ್ ನಿಜವಾಗ್ಲೂ 2025ರಲ್ಲಿ ನೀವು ಒಂದು ಒಳಿತನ್ನ ಕಾಣ್ತೀರಾ, ಹಾಗೇನೆ ನಿಮ್ಮ ಮನೆಯಲ್ಲಿ ಅಂದ್ರೆ ಒಂದು ಯಶಸ್ಸನ್ನ ಕಾಣ್ತೀರಾ, ಏಳಿಗೆನ ಕಾಣ್ತೀರಾ, ಹಾಗೇನೆ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಯಾರು ಇದನ್ನ ಮಿಸ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನೂ ಅಲ್ಲ, ಸರಿನಾ? ಸೊ kalluppu ಮನೆಯಲ್ಲೆಲ್ಲರೂ ಯೂಸ್ ಮಾಡ್ತೀರಾ, ಅದನ್ನ ಯೂಸ್ ಮಾಡ್ಕೊಂಡು ನೀವು ಈ ಚಿಕ್ಕ ತಂತ್ರನ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ 2025ರಲ್ಲಿ ನೀವು ಮುಟ್ಟಿದೆಲ್ಲ ಚಿನ್ನ ಆಗುತ್ತೆ ಅಂತಾನೆ ಹೇಳ್ಬೋದು, ಆಯ್ತಾ? ಯಾಕಂದ್ರೆ ನಾನು ಲಾಸ್ಟ್ ಇಯರ್ ಈ ತಂತ್ರನ ಮಾಡಿದ್ಮೇಲೆ ನಂಗೆ ಸ್ವಲ್ಪ ಈ ವರ್ಷ ಸುಧಾರಣೆ ಆಗಿದೆ. ಸೊ ಹಾಗಾಗಿ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಈ ಟಿಪ್ಸ್ನ ನಾನು ತಂದಿದ್ದೀನಿ. ದಯವಿಟ್ಟು ಯಾರೂ ಎಂಡಿಂಗ್ವರೆಗೂ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ಲ, ಆಯ್ತಾ? ಸ್ವಲ್ಪ ಸ್ವಲ್ಪ ಓಡಿಸ್ಕೊಂಡು ಓಡಿಸ್ಕೊಂಡು ಹೋದ್ರೆ ನಿಮಗೆ ನಾವು ಮಧ್ಯೆ ಏನೋ ಒಂದು ಹೇಳಿರ್ತೀವಿ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ, ಸರಿನಾ? ಸೊ ಹಾಗಾಗಿ ಯಾರು ಕೂಡ ಮಿಸ್ ಅಂದ್ರೆ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋನ ನೋಡಿ. ಈ ಕಲ್ಲುಪ್ಪಿನಿಂದ ಮಾಡುವಂಥ ತಂತ್ರಗಳು ಗಾಯ್ಸ್ ಯಾವುದೇ ಕಾರಣಕ್ಕೂ ಯಾವುದೂ ಫೇಲ್ಯೂರ್ ಆಗಿಲ್ಲ, ಓಕೆನಾ? ಯಾಕಂದರೆ ಕಲ್ಲುಪ್ಪಿಗೆ ಬಂದು ಅಷ್ಟು ಪ್ರಾಮುಖ್ಯತೆನ ನಾವು ಕೊಡ್ತೀವಿ, ಹಾಗೆಯೇ ಅಷ್ಟು ಶ್ರೇಷ್ಠವಾದದ್ದು kalluppu. ಯಾಕೆ ಹೇಳಿ? ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾಗಿರೋದು kalluppu ಅಲ್ವಾ? ಯಾಕಂದ್ರೆ kalluppu ಕೂಡ ಸಮುದ್ರದಲ್ಲೇ ಉದ್ಭವವಾಗಿದ್ದು, ಹಾಗೇನೆ ಮಾತೆ ಮಹಾಲಕ್ಷ್ಮಿ ಕೂಡ ಸಮುದ್ರದಲ್ಲೇ ಉದ್ಭವವಾಗಿರೋದ್ರಿಂದ ತುಂಬಾನೇ ಇಷ್ಟ ಮಾತೆ ಮಹಾಲಕ್ಷ್ಮಿಗೆ kalluppu ಅಂತ ಅಂದ್ರೆ, ಓಕೆನಾ? ಈ ಕಲ್ಲುಪ್ಪುಗಳನ್ನ ಗೈಸ್ ಏನಂತ ಅಂದ್ರೆ ದೋಷ ನಿವಾರಣೆಗೂ ಕೂಡ ಯೂಸ್ ಮಾಡ್ತಾರೆ. ಹಾಗೇನೆ ಇದು ಈ ಚಿಕ್ಕ ಮಕ್ಳಿಗೆಲ್ಲ ದೃಷ್ಟಿ ತೆಗೆಯೋದಾಗಿರಬಹುದು, ದೊಡ್ಡವ್ರಿಗೂ ಕೂಡ ದೃಷ್ಟಿ ತೆಗಿತಾರೆ. ಅದರಿಂದ ಚಿಕ್ಕ ಮಕ್ಳಿಗೂ ಕೂಡ ಜಾಸ್ತಿ ದೃಷ್ಟಿ ತೆಗೆಯೋದು ಆ ಥರ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಕಲ್ಲುಪ್ಪಿಗೆ ಅಷ್ಟು ತುಂಬಾನೇ ಪ್ರಾಮುಖ್ಯತೆನ ಕೊಡ್ತೀವಿ, ಹಾಗೇನೆ ತುಂಬಾನೇ ಶ್ರೇಷ್ಠವಾದುದು ಅಂತಾನೆ ಹೇಳ್ಬೋದು, ಓಕೆನಾ? ಓಕೆ ಗೈಸ್, ಏನಂದ್ರೆ ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ನೀವು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಗೈಸ್ ನಾವು ಮಾಡೋ ಪೂಜೆಗಳು ಎಂದಿಗೂ ನಮಗೆ ಫೇಲ್ಯೂರ್ ಆಗೋದಿಲ್ಲ, ಆಯ್ತಾ? ಅದು ಎಸ್ಪೆಷಲಿ ನಾವು ಕಲ್ಲುಪ್ಪಿನಿಂದ ಮಾಡುವಂಥ ತಂತ್ರಗಳು, ಈ ಚಿಕ್ಕ ಚಿಕ್ಕ ತಂತ್ರಗಳನ್ನ ನಾವು ಮಾಡ್ಕೊಂಡು ಬಂದ್ರೆ ಅದು ಯಾವತ್ತೂ ಫೇಲ್ಯೂರ್ ಅಂತೂ ಆಗೋದೇ ಇಲ್ಲ. ನೀವು ಅದನ್ನ ಮಾಡಬೇಕು. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅದನ್ನ ನೀವು ನಂಬಿಕೆ ಇಟ್ಟು ನೀವು ಮಾಡಬೇಕಾಗತ್ತೆ. ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳಿ, ಬಟ್ ಆಗತ್ತೆ ಇದು, ಓ ಇವ್ರೇನೋ ಹೇಳ್ತಿದಾರಪ್ಪ ನಾವ್ ಇದನ್ನ ಮಾಡ್ಬಿಟ್ಟ ತಕ್ಷಣ ಆಗ್ಬಿಡುತ್ತಾ, ಈ ತರ ಯಾವತ್ತೂ ನಿಮ್ಮ ಮೈಂಡಿಗೆ ಅದು ಬರಬಾರ್ದು, ಸರಿನಾ? ಇಲ್ಲಪ್ಪ ಹಾಗೆ ಆಗುತ್ತೆ ನಮ್ಗೆ, ಇದನ್ನ ನಾವು ಮಾಡೇ ಮಾಡ್ತೀವಿ, ಮಾಡಿದ್ಮೇಲೆ ನಮ್ಗೆ ಈಗ ಏನೋ ಒಂದು ಒಳ್ಳೇದಾಗತ್ತೆ ಅಂತ ಅಂದಾಗ ನಾವು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಏನು ನೀವು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದೇನೂ ಅಲ್ಲ, ನೀವು ಮನೆಯಲ್ಲೇ ಯೂಸ್ ಮಾಡುವಂಥ ಪದಾರ್ಥಗಳು, ನಿಮ್ಮ ಅಡುಗೆ ಮನೆಯಲ್ಲೇ ಯೂಸ್ ಮಾಡ್ಕೊಳ್ಳುವಂಥ ಪದಾರ್ಥಗಳನ್ನ ನೀವು ಯೂಸ್ ಮಾಡಿಕೊಂಡು ಈ ಥರ ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಬೇಕು, ಆಯ್ತಾ? ನಾವು ಮಹಿಳೆಯರು ಮನೆನ ನಾವು ಯಾವ ರೀತಿ ನೋಡ್ಕೊಳ್ತೀವಿ ಆ ರೀತಿ ನಮಗೆ ಒಂದು ಅಭಿವೃದ್ಧಿ ಅನ್ನೋದು ಆಗುತ್ತೆ. ಒಂದು ಕೆಟ್ಟದ್ದಾಗೋದು ಒಂದು ಒಳ್ಳೇದಾಗೋದು ಎರಡೂ ಕೂಡ ನಮ್ಮ ಕೈಲೇ ಇದೆ ಗಾಯ್ಸ್, ಅಲ್ವಾ? ಒಂದು ಕೆಟ್ಟದಾಗಬೇಕು ಅಂತಂದ್ರೆ ನಾವು ಮನೆಯಲ್ಲಿ ಏನೋ ಅಷ್ಟು ತಲೆ ಕೆಡಿಸ್ಕೊಳ್ದೇನೆ ಸುಮ್ಮನೆ ಆರಾಮಾಗಿ ಇದ್ಬಿಟ್ರೆ ಅದು ನಮಗೆ ಏನು ಫಲ ನೀಡೋದಿಲ್ಲ, ಆಯ್ತಾ? ಸೊ ನಾವು ಅಂದರೆ ನಮಗೆ ಚೆನ್ನಾಗಿರ್ಬೇಕು, ನಮ್ಮ ಮನೆ ಏಳಿಗೆ ಆಗಬೇಕು, ನಮಗೆ ಒಂದು ಯಶಸ್ಸನ್ನ ಕಾಣಬೇಕು, ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕು, ಅದೃಷ್ಟ ಅನ್ನೋದು ನಮಗೆ ಒಲಿದು ಬರಬೇಕು, ನಾವು ಮುಟ್ಟಿದೆಲ್ಲ ಚಿನ್ನ ಆಗಬೇಕು ಅಂತಂದರೆ ನೀವು ಕೆಲವೊಂದು ಪರಿಹಾರಗಳನ್ನ, ಅಂದರೆ ನಾವು ಹೆಣ್ಮಕ್ಳು ಗೃಹಿಣಿಯರು ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು, ಓಕೆನಾ? ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಕೊಡ್ತೀನಿ ಗಾಯ್ಸ್ ನಿಮಗೆ. ಈಗ ನಾಳೆ ಅಮಾವಾಸ್ಯೆ ಸ್ನಾನ ಮಾಡ್ತೀರಾ ಅಲ್ಲ, ಸ್ನಾನ ಮಾಡಬೇಕಾದ್ರೆ ಒಂದು ಚೂರು ಒಂದಿಷ್ಟೇ ಇಷ್ಟು ಕಲ್ಲುಪ್ಪನ್ನ ನೀವು ಸ್ನಾನದ ನೀರಿಗೆ ಬೆರೆಸ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ನೆಮ್ಮದಿ ಶಾಂತಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೆಯೇ ದೋಷಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಈ ಚಿಕ್ಕ ಮಕ್ಳಿಗೂ ಕೂಡ ಅಷ್ಟೇ, ನೀವು ಸ್ವಲ್ಪ ಸ್ನಾನ ಮಾಡಬೇಕಾದ್ರೆ ಒಂಚೂರು ಕಲ್ಲುಪ್ಪನ್ನ ನೀವು ಹಾಕ್ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ಮಕ್ಳುಗಳು ಈಗ ಚಂಡಿ ಹಿಡಿತಾರೆ ಅಲ್ವಾ, ಚಿಕ್ಕ ಚಿಕ್ಕ ಮಕ್ಳುಗಳು, ಅದು ಕೂಡ ಅವರು ಚಂಡಿ ಹಿಡಿದೇನೆ ಆರಾಮಾಗಿ ಇರ್ತಾರೆ. ಆಮೇಲೆ ನಿಮಗೂ ಕೂಡ ಒಳ್ಳೇದಾಗತ್ತೆ, ಓಕೆನಾ?
ಹಾಗೇನೆ ಗೈಸ್, ಈಗ ನಾಳೆ ಬಂದು ನಿಮಗೆ ಕೊನೆಯ ಅಮಾವಾಸ್ಯೆ ಅಲ್ವಾ? ಕೊನೆಯ ಅಮಾವಾಸ್ಯೆ ಆಗಿರೋದ್ರಿಂದ ಕೆಲವೊಂದು ಚಿಕ್ಕ ಪರಿಹಾರಗಳನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಬೇಕು. ಅದು ಯಾವ ಪರಿಹಾರ ಮಾಡಬೇಕು, ಅದು ಯಾವ ರೀತಿ ಮಾಡಬೇಕು, ಅದರಿಂದ ನಮಗೆ ಫಲಗಳು ಯಾವ ರೀತಿ ದೊರಕುತ್ತೆ ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ, ಅಂದರೆ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ, ಅವರೆಲ್ಲರಿಗೂ ಕೂಡ ಆರ್ಥಿಕ ಪರಿಸ್ಥಿತಿ ಅನ್ನೋದು ಸುಧಾರಣೆ ಆಗಲಿ, ಮನೆ ಏಳಿಗೆ ಆಗಲಿ, ಯಶಸ್ಸನ್ನು ಕೂಡ ಅವರು ಕೂಡ ಕಾಣಲಿ ಅಂತ ಹೇಳ್ತಾ ಇವತ್ತು ಯಾವ ರೀತಿ ಪರಿಹಾರ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಗೈಸ್, ಈಗ ನಾಳೆ ಬಂದು ಅಮಾವಾಸ್ಯೆ ಇರೋದ್ರಿಂದ ನೀವು ಬೆಳಿಗ್ಗೆ ಎದ್ದಾಳ್ತೀರಾ, ಓಕೆನಾ? ಬೆಳಿಗ್ಗೆ ಎದ್ದು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡ್ಕೊಳ್ತೀರಾ. ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಈಗ ಮನೆಯೆಲ್ಲ ಒರೆಸ್ತೀರಲ್ಲ, ಮನೆಯೆಲ್ಲ ಒರೆಸ್ಬೇಕಾದ್ರೆ ನೀವು ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಹಾಕ್ಬಿಟ್ಟು ನೀವು ಮನೆನ ಒರೆಸ್ಕೊಳ್ಬೇಕು. ಯಾಕೆ ಆ ಥರ ಮಾಡಬೇಕು ಅಂತ ನೀವು ಕೇಳ್ಬೋದು. ಆ ಥರ ನೀವು ಮಾಡೋದ್ರಿಂದ ಗಾಯ್ಸ್ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ಹೊರಗಡೆ ಹೋಗುತ್ತೆ, ಓಕೆನಾ? ಇನ್ನು ನಕಾರಾತ್ಮಕ ಶಕ್ತಿ ಹೋಯ್ತು ಅಂತಂದ್ರೆ ನಿಮಗೆ ಗೊತ್ತಲ್ಲ, ಸಕಾರಾತ್ಮಕ ಶಕ್ತಿ ಅನ್ನೋದು ಒಳಗಡೆ ಬಂದೇ ಬರುತ್ತೆ. ಸೊ ಹಾಗಾಗಿ ಅದು ಒಂದು ರೀಸನ್ ಆದ್ರೆ, ಇನ್ನು ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಆ ಥರ ನೀವು kalluppu ಮತ್ತೆ ಅರಿಶಿನ ನೀವು ಹಾಕೊಂಡು ಮನೆನ ಒರೆಸೋದ್ರಿಂದ ಕ್ರಿಮಿಕೀಟಗಳು ಮನೆಗೆ ಬರೋದಿಲ್ಲ, ಆಯ್ತಾ? ಸೈಂಟಿಫಿಕ್ ರೀಸನ್ನ ಹೇಳೋದಾದ್ರೆ. ಸೊ ಹಾಗಾಗಿ ಅದು ಒಳ್ಳೇದಾಗುತ್ತೆ, ಒಳ್ಳೇದು ಮಾಡುತ್ತೆ ಅಂದಾಗ ನಾವು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಸ್ನಾನ ಎಲ್ಲ ಮುಗಿಸ್ಕೊಳ್ತೀರಾ, ಆಯ್ತಾ? ಈ ತಂತ್ರನ ನೀವು ಗಾಯ್ಸ್ ಮಾಡಿದ್ರೆ ನಿಜವಾಗ್ಲೂ ಮುಂದಿನ ವರ್ಷ ಅಂದ್ರೆ 2025ರಲ್ಲಿ ನಿಜವಾಗ್ಲೂ ನಿಮ್ಮ ಅದೃಷ್ಟನೇ ಬದಲಾಗತ್ತೆ. ಅರ್ಥ ಮಾಡ್ಕೊಳ್ಳಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಯಾಕಂದ್ರೆ ಇದನ್ನ ನಾನು ಹೋದ ವರ್ಷ ಮಾಡಿದೆ, ನನಗೆ ಈ ವರ್ಷ ಎಲ್ಲ ಕೂಡ ನನಗೆ ಒಳ್ಳೇದಾಗಿದೆ. ಸೊ ಹಾಗಾಗಿ ನಾನು ನಿಮಗೆ ಇದನ್ನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ ನಿಮಗೂ ಕೂಡ ತುಂಬಾನೇ ಒಳ್ಳೇದಾಗ್ಬೋದು ಅಲ್ವಾ? ಸೊ ಹಾಗಾಗಿ ಹಾಗೆ ಆಗತ್ತೆ. ಸೊ ಹಾಗಾಗಿ ಈ ಚಿಕ್ಕ ತಂತ್ರನ ಮಾಡಿ ಅಂತ ಹೇಳ್ತಾ ಇರೋದು, ಸರಿನಾ? ನೀವು ಮನಸ್ಸಿಗೆ ನೆಮ್ಮದಿನ ಕಾಣ್ತೀರಾ, ಹಾಗೇನೆ ಧನ ಪ್ರಾಪ್ತಿ ಆಗತ್ತೆ, ಧನ ಲಾಭ ಆಗತ್ತೆ, ನಿಮ್ಮ ಮನೆ ಏಳಿಗೆ ಆಗತ್ತೆ, ಅಭಿವೃದ್ಧಿನ ನೀವು ಕಂಡೇ ಕಾಣ್ತೀರಾ ಗಾಯ್ಸ್, ಸರಿನಾ? ಸುಮ್ಮನೆ ನಾನು ಏನೋ ಹೇಳ್ತಲ್ಲ, ಬೇಕಾದ್ರೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟ್ ಇಯರ್ ಎಲ್ಲಾನು ಒಳ್ಳೇದಾಗ್ಲಿಲ್ಲ ಅಂತ ಅಂದ್ರೆ ಬೇಕಾದ್ರೆ ನೀವು ನೋಡಿ, ಓಕೆನಾ? ಆದಷ್ಟು ಇದನ್ನ ಶೇರ್ ಮಾಡಿ. ಅದು ಯಾವ ರೀತಿ ತಂತ್ರ ಅಂತ ನಾನು ನಿಮಗೆ ತೋರಿಸ್ತೀನಿ, ಅದು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ ಗೈಸ್. ಏನ್ ಮಾಡ್ಬೇಕು ಅಂತ ಅಂದ್ರೆ, ನೀವು ನಾಳೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಸ್ನಾನ ಎಲ್ಲ ಮಾಡ್ಕೊಂಡು, ಆಮೇಲೆ ದೇವ್ರ ಮನೆನೆಲ್ಲ ಅಂದ್ರೆ ಕ್ಲೀನ್ ಮಾಡಿರ್ತೀರಾ ಮುಂಚೆನೆ ಅಲ್ವಾ? ಈಗ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಯಾವುದೇ ಕಾರಣಕ್ಕೂ ನಾವು ಮನೆಯಲ್ಲಿ ಕಳಶನ ತೆಗಿಬಾರ್ದು ಅಲ್ವಾ? ಸೊ ಹಿಂದಿನ ದಿನನೇ ನೀವು ಹಾಗೇನೆ ಫೋಟೋಗಳು ಅಷ್ಟೇನೆ ಕ್ಲೀನಾಗಿ ಎಲ್ಲ ಒರೆಸು ಇಟ್ಕೊಳ್ಳಿ, ಹಿಂದಿನ ದಿನನೇ ಎಲ್ಲ ಕ್ಲೀನಾಗಿ ಒರೆಸು ಎತ್ತಿಟ್ಕೊಳ್ಳಿ. ಆಮೇಲೆ ನೀವು ಬೆಳಿಗ್ಗೆ ಎದ್ದು ಮಾಮೂಲಿ ದೇವ್ರಿಗೆ ಗಂಧ ಮತ್ತೆ ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಹಾಕ್ಬಿಟ್ಟು ದೀಪನ ಹಚ್ಚಿ ಫಸ್ಟು, ಸರಿನಾ? ದೀಪ ಎಲ್ಲ ಹಚ್ಚಿ ದೇವ್ರಿಗೆಲ್ಲ ಪೂಜೆ ಮಾಡಿ ಆಮೇಲಿಂದ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಗಾಜಿನ ಬೌಲ್ನ ತಗೊಳ್ಬೇಕು, ಸರಿನಾ? ಒಂದು ಗಾಜಿನ ಬೌಲೇ ಆಗ್ಬೇಕು, ಬೇರೆದೆಲ್ಲ ತಗೊಳಕ್ ಹೋಗ್ಬಿಡಿ. ಒಂದು ಗಾಜಿನ ಬೌಲ್ನ ತಗೊಂಡು ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಈ ತರ ಕಲ್ಲುಪ್ಪನ್ನ ನೀವು ಹಾಕೊಳ್ಬೇಕು, ಸರಿನಾ? ಈ ರೀತಿ ಫುಲ್ಲು ಆಗುವಷ್ಟು ನೀವು ಕಲ್ಲುಪ್ಪನ್ನ ನೀವು ಹಾಕೊಳ್ಬೇಕಾಗತ್ತೆ. ಕಲ್ಲುಪ್ಪನ್ನ ನೀವು ಹಾಕೊಂಡು ಗಾಯ್ಸ್ ಇದಕ್ಕೆ ಕ್ಲೀನಾಗಿ ಫಸ್ಟ್ ಬೌಲೆಲ್ಲ ವಾಶ್ ಮಾಡ್ಕೊಳ್ಳಿ, ಸರಿನಾ? ವಾಶ್ ಮಾಡ್ಕೊಂಡು ಕಲ್ಲುಪ್ಪನ್ನ ಈ ತರ ಹಾಕೊಂಡು ಗಾಯ್ಸ್ ನೀವು ಇದ್ರ ಮೇಲೆ ನೀವು ಈ ತರ ಒಂದು 5 ರುಪೀಸ್ ಕಾಯಿನ್ನ ಹಾಕ್ಬೇಕಾಗತ್ತೆ, ಸರಿನಾ? ಇಡಬೇಕು ಇದ್ರ ಮೇಲೆ, ಸರಿನಾ? 5 ನೋಡಿ ಹೇಳ್ತಾ ಇದ್ದೀನಿ ನಿಮ್ಗೆ ಮತ್ತೆ ಮತ್ತೆ, 5 ರುಪೀಸ್ ಕಾಯಿನೇ ಆಗ್ಬೇಕು. ಈಗ ಒಂದೊಂದು ರೂಪಿ ಕಾಯಿನ್ ಹಾಕ್ಬೋದಾ ಮೇಡಮ್ ಅಂತ ನೀವು ಕೇಳ್ಬೋದು. ಇಲ್ಲ ಇಲ್ಲ, ಒಂದೊಂದು ರೂಪಿ ಕಾಯಿನ್ 5 ಕಾಯಿನ್ಸ್ ಹಾಕ್ಬೋದು ಅಂತ ನೀವು ಕೇಳ್ಬೋದು. ಆದ್ರೆ ಆ ಥರ ಮಾಡಕ್ ಹೋಗ್ಬಿಡಿ, ಬೇಡ ಆ ಥರ. ಈ ಥರ ಒಂದು 5 ರುಪೀಸ್ ಕಾಯಿನ್ನ ನೀವು ತಗೊಂಡು 5 ರುಪೀಸ್ ಕಾಯಿನ್ ಗೋಲ್ಡ್ ಕಾಯಿನೇ ಆಗ್ಬೇಕು, ಸರಿನಾ? ಗೋಲ್ಡ್ ಕಾಯಿನ್ನ ತಗೊಂಡು ಇದ್ರ ಮೇಲೆ ಹಾಕಿ ಈ ಥರ, ಸರಿನಾ? ಹಾಕ್ಬಿಟ್ಟು ಇದ್ರ ಜೊತೆಗೆ ಗಾಯ್ಸ್ ನೀವು ಒಂದು ಏಲಕ್ಕಿನ ನೀವು ಹಾಕ್ಬೇಕು. ಏಲಕ್ಕಿ ತುಂಬಾ ಚೆನ್ನಾಗಿರ್ಬೇಕು, ನೋಡ್ಕೊಳ್ಳಿ ಕ್ಲೀನಾಗಿ, ಮಧ್ಯೆ ಮಧ್ಯೆ ಒಡೆದೋಗಿರೋದು ಆ ಥರ ಎಲ್ಲ ಇರಬಾರ್ದು. ಕ್ಲೀನಾಗಿ ಅದನ್ನ ನೋಡ್ಕೊಂಡು ಈ kalluppu ಮೇಲೆ ನೀವು ಇಡಬೇಕಾಗತ್ತೆ, ಸರಿನಾ? ಇಟ್ಬಿಟ್ಟು ಇದ್ರ ಜೊತೆಗೆ ನೀವು ಒಂದು ಲವಂಗ, ಸರಿನಾ? ಈ ಲವಂಗನೂ ಕೂಡ ನೀವು ಇದ್ರ ಜೊತೆಗೆ ನೀವು ಇಡಬೇಕಾಗತ್ತೆ. ಲವಂಗ ನೋಡಿ ಈ ತರ ಮೊಗ್ಗಿರ್ಬೇಕು ಮುಂದೆ, ಸರಿನಾ? ಮೊಗ್ಗಿಲ್ಲದನ್ನ ತಗೊಳಕ್ ಹೋಗ್ಬೇಡಿ, ಮೊಗ್ಗಿರೋದೇ ನೀವು ತಗೊಳ್ಬೇಕಾಗತ್ತೆ. ಇದನ್ನ ನೀವು ಇದ್ರ ಜೊತೆಗೆ ಇಟ್ಟುಬಿಟ್ಟು ಗಾಯ್ಸ್ ಈ ತರ ಇದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತೆ ಕುಂಕುಮನ ಹಾಕ್ಬೇಕು, ಸರಿನಾ? ನಾನು ಇದನ್ನ ನಾಳೆ ಮಾಡ್ತೀನಿ, ಯಾಕಂದ್ರೆ ನಾಳೆ ಅಮಾವಾಸ್ಯೆ ಅಲ್ವಾ. ಸೊ ನಿಮ್ಗೆ ಇದನ್ನ ಸುಮ್ಮನೆ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದೀನಿ ಅಷ್ಟೇ. ಅರಿಶಿನ ಕುಂಕುಮ ನಾನು ಹಾಕಿಲ್ಲ, ಸರಿನಾ? ಸೊ ಇದ್ರ ಮೇಲೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ನೀವು ಕೈಯಲ್ಲಿ ಹಿಡ್ಕೊಂಡು ಒಂದು ಸಂಕಲ್ಪನ ನೀವು ಮಾಡ್ಕೋಬೇಕು. ಮಾತೆ ಮಹಾಲಕ್ಷ್ಮಿ ಅಂತಂದ್ರೆ ಲಕ್ಷ್ಮೀ ದೇವಿದು ಫೋಟೋ ಆಲ್ಮೋಸ್ಟ್ ಎಲ್ಲಾರ ಮನೇಲೂ ಕೂಡ ಇದೇ ಇರುತ್ತೆ ಅಲ್ವಾ? ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇದನ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಏನಂತ ಅಂತಂದ್ರೆ, ನಾನು ಇವತ್ತಿನ ದಿನ ಈ ತರ ಒಂದು ತಂತ್ರನ, ಚಿಕ್ಕ ತಂತ್ರನ ನಮ್ಮ ಮನೆ ಅಭಿವೃದ್ಧಿಗೋಸ್ಕರ ನಾನು ಈ ತರ ಚಿಕ್ಕ ತಂತ್ರನ ಮಾಡ್ತಾ ಇದ್ದೀನಿ ತಾಯಿ. ನಮ್ಮ ಮನೆಯಲ್ಲಿ ಎಲ್ಲಾನು ಕೂಡ ಒಳ್ಳೇದಾಗ್ಲಿ, ನಮ್ಮ ಮನೆ ಏಳಿಗೆ ಆಗ್ಲಿ, ನಮ್ಗೆ ಧನ ಪ್ರಾಪ್ತಿ ಆಗ್ಲಿ, ಮುಂದಿನ ವರ್ಷ ಅಂದ್ರೆ 2025ರಲ್ಲಿ ನಮ್ಗೆ ಎಲ್ಲಾನು ಒಳ್ಳೇದ್ ಮಾಡು ತಾಯಿ. ನಮ್ಮ ಮನೆಯಲ್ಲಿ ಇರುವಂತ ಆರ್ಥಿಕ ಸಮಸ್ಯೆನ ಕ್ಲಿಯರ್ ಮಾಡಿ ನಮ್ಗೆ ಒಳಿತನ ಮಾಡು, ಹಾಗೇನೆ ಧನ ಪ್ರಾಪ್ತಿ ಆಗ್ಲಿ, ಧನ ಅಭಿವೃದ್ಧಿ ಆಗ್ಲಿ, ಮನೆ ಏಳಿಗೆ ಆಗ್ಲಿ ಅಂತ ನೀವು ಇದನ್ನ ದೇವಿ ಮುಂದೆ ಇಟ್ಕೊಂಡು ಒಂದು ಸಂಕಲ್ಪನ ಮಾಡ್ಕೊಂಡು ಇದ್ರ ಮೇಲೆ ಒಂದು ಕೆಂಪು ಹೂವನ್ನ ನೀವು ಮುಡ್ಸ್ಬೇಕಾಗತ್ತೆ, ಸರಿನಾ? ಒಂದು ಕೆಂಪು ಹೂವನ್ನ ಇಟ್ಟುಬಿಟ್ಟು ನೀವು ದೇವಿ ಮುಂದೆ, ದೇವಿ ಫೋಟೋ ಮುಂದೆ ಇಡಿ ಇದನ್ನ, ಸರಿನಾ? ಇಟ್ಟುಬಿಟ್ಟು ಅದಾದ್ಮೇಲಿಂದ ನೀವು ತಗೊಂಡು ನಿಮ್ಮ ಮನ್ಸಲ್ಲಿ ಇನ್ನೂ ಏನೇನಿದೆ, ನಿಮ್ಮ ಕಷ್ಟಗಳು ಏನೇನಿದೆ ಎಲ್ಲಾನು ಕೂಡ ಕೇಳ್ಕೊಳ್ಳಿ ಗಾಯ್ಸ್, ಸರಿನಾ? ಸುಮ್ಮನೆ ನಾನೇನೋ ಹೇಳ್ತಾ ಇಲ್ಲ, ನಿಜವಾಗ್ಲೂ ಈ ಪ್ರಯೋಗನ ನೀವು ಮಾಡಿ ನಿಜವಾಗ್ಲೂ 100ಗೆ 200% ಇದು ಸಕ್ಸಸ್ ಆಗೇ ಆಗುತ್ತೆ ಗಾಯ್ಸ್, ಸರಿನಾ? ಯಾಕಂದರೆ ನನ್ನ ಎಕ್ಸ್ಪೆರಿಮೆಂಟ್ ಇದು, ನಾನು ಲಾಸ್ಟ್ ಇಯರ್ ಮಾಡಿದ್ದೀನಿ. ಈ ವರ್ಷ ನನಗೆಲ್ಲ ಕೂಡ ನಾನು ಏನೇನು ಅಂದ್ಕೊಂಡಿದ್ದೀನಿ ಆ ಎಲ್ಲ ಕೂಡ ನನಗೆ ಒಳ್ಳೇದಾಗಿದೆ, ಸರಿನಾ? ಸೊ ಅದಕ್ಕೋಸ್ಕರ ನಿಮಗೆ ಹಿಂದಿನ ದಿನನೇ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ನಿಮಗೂ ಕೂಡ ಒಳ್ಳೇದಾಗಲಿ, ದೇವಿ ಒಳ್ಳೇದು ಮಾಡಲಿ ಅಂತ, ಸರಿನಾ? ಸೊ ಈ ಥರ ನೀವು ಒಂದು ಕೆಂಪು ಹೂವನ್ನು ನೀವು ಮುಡಿಸ್ಬಿಟ್ಟು ಇದನ್ನ ತಗೊಂಡೋಗಿ ನೀವೇನು ಮಾಡಬೇಕು ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಇರುವಂಥ ಬೀರು, ಸರಿನಾ? ಬೀರು ಒಳಗಡೆ ನೀವು ಇದನ್ನ ಇಡಬೇಕು. ಪೂಜೆ ಎಲ್ಲ ಆದ್ಮೇಲೆ ತಗೊಂಡೋಗ್ಬಿಟ್ಟು ಬೀರು ಒಳಗಡೆ ಇಟ್ಟುಬಿಟ್ಟು ನೀವು ಈಗ ಬೀರು ಒಳಗಡೆ ದುಡ್ಡೆಲ್ಲ ಇಟ್ಟಿರ್ತೀರಾ ಅಲ್ವಾ? ಈಗ ನೆಕ್ಸ್ಟ್ ನೀವು ದುಡ್ಡೆಲ್ಲ ಇಟ್ಟಿರ್ತೀರ, ಆ ದುಡ್ಡನ್ನ ಬೇಕಾದ್ರೆ ಇದ್ರ ಮೇಲೆ ಇಡ್ಬೋದು, ಸರಿನಾ? ಇಲ್ಲಪ್ಪ ನಾವು ನೆಕ್ಸ್ಟು ಈಗ ಅಂದ್ರೆ ಇರೋ ದುಡ್ಡು ಇಡಲ್ಲ, ನಾವು ನೆಕ್ಸ್ಟ್ ನಾವೇನು ಸಂಪಾದನೆ ಮಾಡ್ತೀವಿ ಆ ದುಡ್ಡನ್ನ ಇಡ್ತೀವಿ ಅನ್ನೋರು ಕೂಡ ಇಡ್ಬೋದು, ಇಲ್ಲ ಇರೋ ದುಡ್ಡನ್ನು ಕೂಡ ನೀವು ಇಡ್ಬೋದು. ನೀವೇನು ಸಂಪಾದನೆ ಮಾಡ್ತೀರಾ, ಈಗ ಡೈಲಿ ವ್ಯಾಪಾರ ಮಾಡ್ತೀರಾ ಅಲ್ವಾ? ಇಲ್ಲ ಅಂತಂದ್ರೆ ಕೆಲವೊಬ್ಬರಿಗೆ ಮಂತ್ಲಿ ಪೇಮೆಂಟ್ ಇರುತ್ತೆ, ಕೆಲವೊಬ್ಬರಿಗೆ ವೀಕ್ಲಿ ಪೇಮೆಂಟ್ ಇರುತ್ತೆ, ಕೆಲವೊಬ್ಬರಿಗೆ ಡೈಲಿ ಪೇಮೆಂಟ್ ಇರುತ್ತೆ, ಕೆಲವೊಬ್ರು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಆಯ್ತಾ? ಅವರೆಲ್ಲ ಡೈಲಿ ದುಡ್ಡನ್ನ ನೀವು ನೋಡೋರು ಇದ್ರ ಮೇಲೆ ತಂದ್ಬಿಟ್ಟು ನೀವು ದುಡ್ಡನ್ನ ಇಡ್ತಾ ಬನ್ನಿ, ಸರಿನಾ? ಇದನ್ನ ಬೀರು ಒಳಗಡೆ ಇಟ್ಟಿರ್ತೀರಾ, ಇದ್ರ ಮೇಲೆ ದುಡ್ಡನ್ನ ನೀವು ಇಡ್ತಾ ಬಂದ್ರೆ ದುಡ್ಡು ಇದೆ ನೋಡಿ, ಇದು ಏಲಕ್ಕಿ ಮತ್ತೆ ಲವಂಗ, ಹಾಗೇನೆ 5 rupees coin. ಈ ಏಲಕ್ಕಿ ಲವಂಗ ಏನ್ ಮಾಡುತ್ತೆ ಅಂತಂದ್ರೆ ಗಾಯ್ಸ್, ಈ ಏಲಕ್ಕಿ ಹಣನ ಅಟ್ರಾಕ್ಟ್ ಮಾಡುವಂಥದ್ದು, ಸರಿನಾ? ಹಣನ ಅಟ್ರಾಕ್ಟ್ ಮಾಡೋದ್ರಿಂದ ಅಂದ್ರೆ ಈ ಉಪ್ಪಿದೆಯಲ್ಲ, kalluppu ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಹಾಗೇನೆ ಏಲಕ್ಕಿ ಮತ್ತೆ ಲವಂಗ ಅನ್ನೋದು ಕೂಡ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದದ್ದು. ಈ ಲವಂಗ ಮತ್ತೆ ಏಲಕ್ಕಿ ಗಾಯ್ಸ್ ಏನಂದ್ರೆ ದುಡ್ಡನ್ನ ಅಟ್ರಾಕ್ಟ್ ಮಾಡುತ್ತೆ, ಮ್ಯಾಗ್ನೆಟ್ ತರ ಎಳೆಯುವಂತ ಶಕ್ತಿ ಇದರಲ್ಲಿ ಇದೆ, ಓಕೆನಾ? ಸೊ ಹಾಗಾಗಿ ನೀವು ದುಡ್ಡನ್ನ ಇದ್ರ ಮೇಲೆ ಇಡ್ತಾ ಬರಬೇಕು. ಇಡ್ತಾ ಬಂದಂಗೆ ನೀವು ದುಡ್ಡು ಹೆಚ್ಚುತ್ತಾ ಹೋಗುತ್ತೆ, ಸರಿನಾ? ನಿಮ್ಮ ಮನೆ ಅನ್ನೋದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಒಮ್ಮೆ ಟ್ರೈ ಮಾಡಿ ಗಾಯ್ಸ್, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನಿಮಗೆ, ಒಮ್ಮೆ ಟ್ರೈ ಮಾಡಿ ಇದನ್ನ. ನಿಜವಾಗ್ಲೂ ನೀವು 200% ಸಕ್ಸಸ್ಫುಲ್ ಕಂಡೇ ಕಾಣ್ತೀರಾ, ಆಯ್ತಾ? ಸುಮ್ಮನೆ ಏನೋ ಹೇಳ್ತಾ ಇಲ್ಲ ನಿಮಗೆ, ನಿಜವಾಗ್ಲೂ ಇದನ್ನ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ನಿಮಗೆ ನಿಮ್ಮ ಜೀವನದಲ್ಲಿ ಇರುವಂಥ ಸಮಸ್ಯೆಗಳನ್ನ ನೀವು ಕಳ್ಕೊಂಡು ಆರಾಮಾಗಿ ಮುಂದುವರಿತೀರಾ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಸರಿನಾ? ಇದನ್ನ ನಾಳೆ ನಾನು ಕೂಡ ಮಾಡ್ತೀನಿ. ಇವಾಗ ಇವತ್ತು ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಮಾಡಿದ್ದು, ಓಕೆನಾ? ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮಾಡ್ಕೊಂಡ್ರೆ ಗಾಯ್ಸ್ ನಿಜವಾಗ್ಲೂ ನಿಮ್ಮ ಮನೆ ಅನ್ನೋದು ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ನಿಜವಾಗ್ಲೂ ನೀವು ನಿಮ್ಮ ಸಮಸ್ಯೆಗಳಿಂದ ನೀವು ಆರಾಮಾಗಿ ದೂರ ಬರ್ತೀರಾ, ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಆಯ್ತಾ? ನಿಜವಾಗ್ಲೂ ಈ ಕಲ್ಲುಪ್ಪಿನಿಂದ ಮಾಡುವಂಥ ಪ್ರಯೋಗಗಳು ಯಾರಿಗೂ ಕೂಡ ಇವತ್ತಿನವರೆಗೂ ಫೇಲ್ಯೂರ್ ಆಗಿದ್ದೇ ಇಲ್ಲ ಗಾಯ್ಸ್, ಸರಿನಾ? ಬೇಕಾದ್ರೆ ನೀವು ಯಾರನ್ನ ಬೇಕಾದರೂ ವಿಚಾರಿಸಿ, ಬೇಕಾದ್ರೆ ನಿಮ್ಗೆ ಗೊತ್ತಿರೋರು, ಹಿರಿಯರು, ನಿಮ್ಮ ಅಜ್ಜಿದಿರೋ ಅವ್ರನ್ನೆಲ್ಲ ವಿಚಾರಿಸಿ ಎಲ್ಲ ಕೂಡ ಇದನ್ನ ಮಾಡಿರ್ತಾರೆ, ಸರಿನಾ? ಅವ್ರನ್ನೇ ಕೇಳಿ ಬೇಕಾದ್ರೆ ಈ ಕಲ್ಲುಪ್ಪಿಂದ ಮಾಡುವಂಥ ಪ್ರಯೋಗಗಳು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಅಂತೂ ಆಗೋದಿಲ್ಲ, ಸರಿನಾ? ಸೊ ಹಾಗಾಗಿ ಇದನ್ನ ಹೇಳ್ದೆ ನಾನು, ಈ ಥರ ಮಾಡಿ ಅಂತ. ನಿಜವಾಗ್ಲೂ ನೀವು ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ಕೂಡ ದೇವಿ ಒಳ್ಳೇದು ಮಾಡಲಿ, ಎಲ್ಲರೂ ಕೂಡ ಜೀವನದಲ್ಲಿ ಮುಂದೆ ಬರಲಿ. ಯಾಕಂತಂದ್ರೆ ಕಷ್ಟನ ಕೆಲವೊಂದ್ಸಲ ಕಷ್ಟ ಬಂದ್ಬಿಟ್ಟಾಗ ಗಾಯ್ಸ್ ಎದುರಿಸೋಕ್ಕಾಗಲ್ಲ. ಅವಾಗ ಜನಗಳೇನು ಮಾಡ್ತಾರೆ ಅಂದರೆ ಪ್ರಾಣ ಕಳ್ಕೊಳ್ಳೋರು ಇದ್ದಾರೆ. ಯಾಕಂದರೆ ಆ ರೀತಿ ಮಾಡಿಸ್ಬಿಡುತ್ತೆ ಕಷ್ಟಗಳು. ಸೊ ಹಾಗಾಗಿ ಆ ರೀತಿ ಎಲ್ಲ ನಮ್ಗೆ ಆಗಬಾರ್ದು. ನಾವು ಕೂಡ ಯಾಕೆ ಪ್ರಾಣನ ಕಳ್ಕೊಳ್ಬೇಕು ಅಲ್ವಾ? ದೇವರು ನಮಗೆ ಕೊಟ್ಟಿರೋದೊಂದು ಜೀವ, ಅದನ್ನ ದೇವರೇ ಕರ್ಕೊಳ್ಳೋವರೆಗೂ, ಅಂದರೆ ಆ ಪ್ರಾಣನ ದೇವರೇ ಕರ್ಕೊಳ್ಳೋವರೆಗೂ ನಾವಾಗ ನಾವೇ ನಮ್ಮ ಕೈಯಾರ ಮಾಡ್ಕೊಳ್ಬಾರ್ದು ಅಲ್ವಾ? ಸೊ ಅದು ಹೇಡಿತನ ಅಂತ ಹೇಳ್ತಾರೆ. ಕಷ್ಟ ಅನ್ನೋದು ಮನುಷ್ಯಂಗೆ ಬರ್ದೆ ಇನ್ಯಾರಿಗೆ ಬರುತ್ತೆ? ಮರಕ್ಕೆ ಬರುತ್ತಾ? ಇಲ್ಲ ಅಲ್ವಾ? ಏನೇ ಕಷ್ಟ ಬಂದ್ರೂ ಎಲ್ಲಾನು ಫೇಸ್ ಮಾಡಿಕೊಂಡು, ಎಲ್ಲರಿಗೂ ಆಸೆ ಅನ್ನೋದು ಇದ್ದೇ ಇರುತ್ತೆ ಗೈಸ್. ಎಲ್ಲರಿಗೂ, ನಮಗೂ ಕೂಡ ಆಸೆ ಅನ್ನೋದಿದೆ ಆಯಿತಾ? ಸೊ ಅದಕ್ಕೋಸ್ಕರ ನಮ್ಮ ಆಸೆ ನೆರವೇರಲಿಲ್ಲ, ನಮ್ಗೆ ಕಷ್ಟ ಆಗ್ತಿದೆ, ನಮಗೆ ಜಾಸ್ತಿ ಸಾಲಗಳಾಯಿತು, ಸಾಲದಿಂದ ವಿಮುಕ್ತಿ ಆಗ್ತಾಯಿಲ್ಲ ನಮಗೆ ಅಂತ ತಲೆ ಕೆಡಿಸ್ಕೊಂಡು ಸೂಸೈಡ್ ಮಾಡ್ಕೊಳ್ಳೋರು ತುಂಬ ಜನ ಇರ್ತಾರೆ, ಸರಿನಾ? ಆ ಥರ ಎಲ್ಲ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇರೋದೊಂದು ಜೀವ, ಅದನ್ನು ಉಳಿಸ್ಕೊಂಡು ನಿಮಗೋಸ್ಕರ ಅಲ್ಲ ಅಂತಂದ್ರು ನಿಮ್ಮ ಮನೆಯವ್ರಿಗೋಸ್ಕರ, ಅಂದರೆ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ಗಂಡ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಅವರಿಗೋಸ್ಕರನಾದರೂ ನೀವು ಜೀವನನ ನಡೆಸ್ಕೊಂಡು ಹೋಗಲೇಬೇಕು. ಯಾವುದೇ ರೀತಿ ಕಷ್ಟಗಳು ಬಂದರೂ ಕೂಡ ಈ ಥರ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನೀವು ನಂಬಿ ಮಾಡ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ಜೀವನದಲ್ಲಿ ನೀವು ಮುಂದೆ ಬಂದೇ ಬರ್ತೀರಾ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ತುಂಬ ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗಿದೆ, ಸರಿನಾ? ದಯವಿಟ್ಟು ಆ ಥರ ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ, ತಪ್ಪು ಮಾಡಬೇಡಿ. ಒಂದೇ ಒಂದು ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋ ಹಾಕಿದ್ರೂ ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಓಕೆನಾ? ಆವಾಗ ಆರಾಮಾಗಿ ನೀವು ಆ ವಿಡಿಯೋನ ವಾಚ್ ಮಾಡ್ಬೋದು. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ತಪ್ಪದೆ ಈ ಪ್ರಯೋಗನ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಯಶಸ್ಸು ಅನ್ನೋದು ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.
Take care.